ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಹರಿಕಾರ ಕರ್ನಾಟಕ ರಾಜ್ಯ ಸರ್ಕಾರದ ಮಾಜಿ ಕಾನೂನು ಸಚಿವರಾಗಿದ್ದ ದಕ್ಷಿಣ ಆಫ್ರಿಕಾ ದೇಶದ ಸಂವಿಧಾನವನ್ನು ರಚಿಸಿದ ಧೀಮಂತ ನಾಯಕ ಎಲ್.ಜಿ. ಹಾವನೂರು ಅವರ ಜನ್ಮ ದಿನಾಚರಣೆಯನ್ನು ನಂಜನಗೂಡಿನಲ್ಲಿಂದು ಸರಳವಾಗಿ ಆಚರಿಸಲಾಯಿತು. ಕರ್ನಾಟಕ ರಾಜ್ಯ ಪರಿಶಿಷ್ಟ ಪಂಗಡ ನೌಕರರ ಸಂಘದ ಮೈಸೂರು ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ರವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ನಂಜನಗೂಡು ತಾಲೂಕು ನಾಯಕ ಸಂಘದ ಖಜಾಂಚಿಗಳಾದ ಸುಧೀಂದ್ರರವರು, ನಾಯಕ ನೌಕರರ ಸಂಘದ ಸಹ ಕಾರ್ಯದರ್ಶಿ ಕಬಿನಿ ರವಿರವರು, ಮಹೇಶ್, ಶ್ರೀನಿವಾಸ್ ಸೇರಿದಂತೆ ಹಲವಾರು ಪ್ರಮುಖರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈಗ ಉದ್ಘಾಟನೆ ಮಾಡಿದಂಥ ನಂಜನಗೂಡು ತಾಲೂಕು ನಾಯಕ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದಂಥ ಹನುಮಂತ ನಾಯಕರು ಕೂಡ ನಮ್ಮನ್ನೆಲ್ಲ ಉದ್ದೇಶಿಸಿ ಒಂದೆರಡು ಮಾತು ಮಾತಾಡ್ಬೇಕು ಅಂತ ಹೇಳ್ತೀನಿ. ಬಂಧುಗಳೇ, ಇಂದು 25/3/2025ರಂದು ನಮ್ಮ ವಾಲ್ಮೀಕಿ ನಾಯಕ ಸಮಾಜದ ಹಿರಿಯ ಮುಖಂಡರು, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ಎಲ್ಲ ಜಾತಿಗಳ ಅಭಿವೃದ್ಧಿಯ ಹರಿಕಾರರು ಆದಂಥ ನಮ್ಮ ರಾಜ್ಯ ಸರ್ಕಾರದ ಮಾಜಿ ಕಾನೂನು ಸಚಿವರು, ಅಭಿವೃದ್ಧಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಆಗಿ ನಮ್ಮೆಲ್ಲರಿಗೂ ಒಂದು ಈ ಸಾಮಾಜಿಕ ನ್ಯಾಯ ಒದಗಿಸಿಕೊಟ್ಟಂಥ ಧೀಮಂತ ನಾಯಕ ಎಲ್.ಜಿ. ಹಾವನೂರವರ ಜನ್ಮ ಶತಾಬ್ದಿ ಪ್ರಯುಕ್ತ ಸಮಾಜದ ಇತರ ಬಂಧುಗಳೆಲ್ಲ ಸೇರಿ ಈ ದಿನ ಜನ್ಮ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ನಮ್ಮ ತಾಲೂಕು ನಾಯಕ ನೌಕರರ ಸಂಘದ ಮಾಜಿ ಅಧ್ಯಕ್ಷರು ಹನುಮಂತ ನಾಯಕರವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಪುಷ್ಪಾರ್ಚನೆ ಮಾಡುವ ಮೂಲಕ ನಮ್ಮ ಸಮಾಜದ ಧೀಮಂತ ನಾಯಕ ಎಲ್.ಜಿ. ಹಾವನೂರು ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲದೆ ಎಲ್ಲ ದೇಶಗಳಲ್ಲೂ ಕೂಡ ಸಂವಿಧಾನವನ್ನು ಆ ದೇಶದ ಶೈಕ್ಷಣಿಕ ಆರ್ಥಿಕ ಸ್ಥಿತಿಗತಿಗೆ ಅನುಗುಣವಾಗಿ ಸಂವಿಧಾನ ರಚನೆ ಮಾಡ್ಕೊಂಡಿದ್ದೀವಿ. ನಮಗೂ ಕೂಡ ಅಂಬೇಡ್ಕರ್ ಅವರು ಅತ್ಯಂತ ಉತ್ತಮವಾದಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆದರೆ ಒಬ್ಬ ವ್ಯಕ್ತಿ ಹೊರದೇಶಕ್ಕೆ ಒಂದು ಸಂವಿಧಾನ ಮಾಡಿಕೊಡೋದು ದೊಡ್ಡ ಕೆಲಸ. ದಕ್ಷಿಣ ಆಫ್ರಿಕಕ್ಕೆ ಸಂವಿಧಾನ ಮಾಡಿಕೊಟ್ಟಂಥ ಹೆಗ್ಗಳಿಕೆ ನಮ್ಮ ಎಲ್.ಜಿ. ಹಾವನೂರವ್ರಿಗೆ ಸೇರಿದ್ದು.
ಎಲ್.ಜಿ. ಹಾವನೂರವರು ದಕ್ಷಿಣ ಆಫ್ರಿಕಾದ ಸಂವಿಧಾನವನ್ನು ರಚಿಸಿಕೊಟ್ಟಿದ್ದಾರೆ. ಇದು ನಮಗೆಲ್ರಿಗೂ ಗೌರವ ತರುವಂಥ ವಿಷಯ. ಹಾಗೂ ನಮ್ಮ ಸಮಾಜದಲ್ಲಿಯೂ ಕೂಡ ಆ ಮಟ್ಟದ ಜ್ಞಾನಿಗಳು, ಆ ಮಟ್ಟದ ವಿದ್ಯಾವಂತರು, ಶೈಕ್ಷಣಿಕವಾಗಿ ಉನ್ನತಿ ಹೊಂದಿದವರು ಇದ್ದಾರೆ. ಅವರೆಲ್ಲರೂ ನಮ್ಮ ಮಾದರಿಯಾಗಿರ್ತಾರೆ. ಅವರ ಸ್ಫೂರ್ತಿಯಿಂದಾಗಿ ನಮ್ಮ ಸಮಾಜ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಹೊಂದಬೇಕು, ನಾವೆಲ್ಲ ಸಂಘಟಿತರಾಗಬೇಕು. ಹಾಗೂ ಎಲ್.ಜಿ. ಹಾವನೂರವ್ರನ್ನ ಪ್ರಮುಖವಾಗಿ ನಾವು ಸದಾಕಾಲ ನೆನೆಸ್ಬೇಕು. ಯಾಕಂದರೆ ಅವರ 1983ರಲ್ಲಿ ಅವರು ಕೊಟ್ಟ ವರದಿಯಿಂದಲೇ ನಾಯಕ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡದ ಸವಲತ್ತುಗಳು ಸಿಗೋದಕ್ಕೆ ಪ್ರಾರಂಭ ಆಗಿದ್ದು. ಇವತ್ತಿನ ದಿನ ನಾವೇನು ರಾಜ್ಯದ ನಾಲ್ಕನೇ ಅತಿ ದೊಡ್ಡ ಜನಸಂಖ್ಯೆಯಲ್ಲಿರುವಂಥ ಸಮಾಜ ಅಂತ ಹೇಳ್ಕೊತೀವಿ, ನಮಗೆ ಇವತ್ತು ಆ ಒಂದು ಸವಲತ್ತು ಸಿಗೋದಕ್ಕೆ ಅವರೇ ಕಾರಣ. ಹಾಗಾಗಿ ನಮ್ಮ ಸಮಾಜ ಅವರಿಗೆ ಸದಾ ಋಣಿಯಾಗಿರುತ್ತೆ. ನಾವು ಅವ್ರನ್ನ ಸದಾ ಸ್ಮರಣಿಸಿಕೊಳ್ತೇವೆ ಅಂತೇಳಿ ಇವತ್ತಿನ ದಿನ ಆ ಕಾರ್ಯಕ್ರಮಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಹನುಮಂತ ನಾಯಕರು ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.